ಅದೇ ಅವ್ರು ಹೇಳ್ತಾರೆ ನಿಮ್ ಮನ್ಯಾಗ ಕಳ್ಸಿದ್ರೆ ಪ್ರಾಣಕ್ಕ ಅಪಾಯ ಇದೆ ನಮ್ ಮಗಳಿಗೆ ನಿನ್ ಮದ್ವೆ ಇಲ್ದ್ರೆ ಅಷ್ಟೇ ಹೋಯ್ತು ನಾವ್ ಚೆನ್ನಾಗ್ ಸಾಕೊಂಡಿರ್ತೀವಿ ಬೇಡ ಅಂತ ಎಲ್ ಸೆಟ್ಲ್ ಆಗ್ತಾರ್ರಿ ಆ ಪಾರ್ಟಿ ನೀವ್ ಹೊಡೆದ್ ಬಿಟ್ಟ ಹೆಂಗ್ ಬರ್ತಾಳ್ರಿ ಅವಳು ನೀವ್ ಪೊಲೀಸ್ ಸ್ಟೇಷನ್ ನಿಮ್ಗೆ ಹೊಡೆದಿರ್ತಾರ ನೀವ್ ಹೆಂಗ್ ಸೆಟ್ಲ್ ಆಗ್ತಿರೀ ಆಗೋಗಿದೆ ಈಗ ನೀವ್ ಅರೆಸ್ಟು ಆಗೋಯ್ತು ಹೊಡೆದಿದ್ದು ಆಯ್ತು ಬಡ್ದಿದ್ದು ಆಯ್ತು ಇನ್ನೇನ್ ಮುಂದಕ್ಕೆ ಸೆಟ್ಲ್ ಎಲ್ಲ ಆಗ್ತದೆ ಸೆಟ್ಲ್ ಒಂದೇ ದಾರಿ ನಿಮ್ಗೆ ಆಕೆ ದಾರಿ ಆಕೆಗೆ ಆಂಟಿಸಿಡೆಂಟ್ ಅನ್ನೋ ಇನ್ನೊಂದ್ ಮದುವೆ ಮಾಡ್ಕೊಂಡಿರ್ತಾನೆ ನೀವು ಇನ್ನೊಂದ್ಸತಿ ಎಂಡತಿ ಕುಡಿಯಕ್ಕೆ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಆಂಟಿಸಿಡೆಂಟ್ಸ್ ವಿಲ್ ಇನ್ ಕಮ್ಸ್ ಎನ್ ಡಿ ಪಿ ಎಸ್ ಅಲ್ಲಿ ಎಕ್ಸೈಸ್ ಆಕ್ಟ್ ಅಲ್ಲಿ ತ್ರೀ ನೈಂಟಿ ಫೈವ್ ತ್ರೀ ನೈಂಟಿ ಟೂ ಆ ಮ್ಯಾಟ್ರಸ್ ನಲ್ಲಿ ಆಂಟಿಸಿಡೆಂಟ್ಸ್ ನೋಡ್ತೀವಿ ಇವನ್ ಇನ್ ತ್ರೀ ನಾಟ್ ಸೆವೆನ್ ವೆದರ್ ಇಸ್ ಇದು ಗಂಡ ಹೆಂಡತಿ ಗಲಾಟೆ ಇದೊಂದನ್ ಬಿಡಿಸ್ಕೊಂಡ್ರೆ ಸಾಕಾಗಿದೆ ಇನ್ನೊಂದು ಕೇಸ್ ಇತ್ತು ಮೊನ್ನೆ ಮೊದಲನೇ ಹೆಂಡತಿನ ಕೊಲೆ ಮಾಡಿ ಹದ್ನಾಲ್ಕು ವರ್ಷ ಜೈಲ್ಗೆ ಹೋಗಿ ಪುನಃ ಬಂದು ಎರಡನೇ ಹೆಂಡತಿ ಹತ್ರ ಕಟ್ಟಿ ಕಷ್ಟಪಟ್ಟವಳೆನ ಪೆಟ್ಗೆ ಅಂಗಡಿ ಇಟ್ಟಿದ್ರೆ ಎಂಟು ಸಾವಿರ ರೂಪಾಯಿ ಅದನ್ನ ತಗೊಂಡೋಗ್ಬಿಡ್ತಾನೆ ಯಾಕೋ ಅಂತ ಕೇಳಿದ್ರೆ ಅವಳಿಗೂ ಹೊಡೆದ್ ಅದಕ್ಕೆ ಬೇಕಾದ್ರೆ ಆಂಟಿಸ್ಟೆಂಟ್ಸ್ ಬರುತ್ತೆ ಯಾಕೆ ಅದನ್ನ ತಗೊಂಡೋದ ಅಂದ್ರೆ ಮೂರನೇ ಹೆಂಡತಿ ಕೊಡಕ್ ತಗೊಂಡೋದ್ ಐ ರಿಜೆಕ್ಟೆಡ್ ದಟ್ ಸೊ ದೋಸ್ ಕೇಸಸ್ ಆರ್ ಓಕೆ ಬಟ್ ಇಲ್ಲೇನಿದೆ ಯು ವಾಂಟ್ ಟು ಹ್ಯಾವ್ ಎ ಸೆಟಲ್ಮೆಂಟ್ ಹೋಲ್ಸೇಲ್ ಟು ದಿ ಫ್ಯಾಮಿಲಿ ಸೆಟಲ್ ದಿ ಮ್ಯಾಟರ್ ಅವ್ರಂತೂ ನಿಮ್ಗೆ ವಾಪಸ್ ಕಳ್ಸೋದಿಲ್ಲ ಅಲ್ಲ ಮನ್ಸು ಮಾಡ್ಬಿಟ್ಟು ಅವಳನ್ನ ಇಲ್ಲ ಅನ್ಸ್ಬಿಟ್ರೆ ನೀವೇನ್ ಮಾಡುದು ನಾವು ಈಗ ತ್ರೀ ನಾಟ್ ಸೆವೆನ್ ನನ್ಗೆ ಪೊಲೀಸ್ ಸ್ಟೇಷನ್ ಹಾಕ್ಸ್ತಿಯಾ ನನ್ಗೆ ಜೈಲ್ಗೆ ಹಾಕಿಸ್ತೀಯಾ ತಡಿ ಮಾಡ್ತೀನಿ ಅಂತ ಹೋಗಿ ತಿರ್ಗಾ ನುಗ್ಗಿ ಅವಳ ತಲೆನೇ ತೆಗೆದ್ಬಿಟ್ರೆ ಮುಂದೇನಿರುತ್ತೆ ಬಿ ಸೀನ್ ಅಲ್ಲ ಹೊಡಿತಾನೆ ಅಂತಂದ್ರೆ ಏನ್ ಲೆಕ್ಕಾಚಾರ ಅಂತವರ್ಗ ಯಾಕೆ ಬರ್ತಾರ ಅವ್ರು ಅದು ಮನೆಗೆ ನುಗ್ಗಿ ಒಳಗ್ ನುಗ್ಗಿ ಬಡದು ಬಡದು ಗಲಾಟೆ ಮಾಡಿ ಅದು ಪ್ರೀತಿ ಅಲ್ಲ ಅದು ತ್ರೀ ನೈಂಟಿ ಟೂ ತ್ರೀ ನೈಂಟಿ ಫೈವ್ ಇರ್ಬೇಕು ಇತ್ತು ಅಂತಂದ್ರೆ ಆವಾಗ ಅಲ್ಲಿ ಮಾರಣಾಂತಿಕವಾದ ಆಯುಧವನ್ನ ತೋರಿಸಿ ಅದಕ್ಕೆ ಅವನಿಗೆ ಭಯಪಡಿಸಿ ನಾವು ಒಬ್ಬನ ಬರ್ತಾನೆ ಅಥವಾ ಇಬ್ಬರು ಬರ್ತಾರೆ ಅಂತ ಇಟ್ಕೊಳ್ಳಿ ಚೆನ್ನಾಗಿ ಫೈಟಿಂಗ್ ಮಾಡುವಂತ ವ್ಯಕ್ತಿ ಇರ್ತಾನೆ ಅಂತ ಇಟ್ಕೊಳ ಅವನಿಬ್ಬ್ರನ್ನ ಮ್ಯಾನೇಜ್ ಮಾಡ್ಬೋದು ಒಬ್ಬನ್ನ ಇಬ್ಬರನ್ನ ನೀನ್ ಎಷ್ಟೋ ನೀನ್ ಎಷ್ಟೋ ಅಂತ ಮೂರ್ ಜನ ನಾಲ್ಕು ಜನ ಆದ್ರೂ ಇಟ್ಕೊಳ್ಳಿ ಕಷ್ಟ ಆಗುತ್ತೆ ಅದು ಪಿಕ್ಚರ್ ಅಲ್ಲಿ ಮಾತ್ರ ಸಾಧ್ಯ ಹೀರೋ ಹೊಡೆಯಕ್ಕೆ ನಿಜ ಜೀವನದಲ್ಲಿ ಆಗಲ್ಲ ಅದೇ ಒಬ್ಬ ವ್ಯಕ್ತಿ ಅವ್ರಗಳ ಕೈಯಲ್ಲಿ ಚಾಕುನ್ನೋ ಮಚ್ಚೋ ದೊಣ್ಣೆನ್ನು ಹಿಡ್ಕೊಂಡಿದ್ರೆ ಆಟೋಮ್ಯಾಟಿಕ್ ಆಗಿ ಈ ವ್ಯಕ್ತಿ ಭಯ ಉಂಟಾಗತ್ತೆ ನನಗೆ ಹೊಡೆದಾಕ್ ಬಿಡ್ತಾರೆ ಬದ್ವಂತ ಅದನ್ನು ಏನ್ ಮಾಡ್ತಾನೆ ಆ ಭಯದಲ್ಲಿ ಏನಪ್ಪಾ ಬೇಕು ನಿಮಗೆ ಪರ್ಸ್ ಬೇಕಾ ತಗೋ ನಿಮಗೆ ಮೊಬೈಲ್ ಬೇಕಾ ತಗೋ ನನ್ನ ಹತ್ರ ಏನಿದೆ ಎಲ್ಲ ತಗೋ ನನ್ಗೇನು ಮಾಡಬೇಡ ಬಿಟ್ಟು ಅಂತ ವಾಟ್ ವರ್ಕ್ಔಟ್ ಪಾಯಿಂಟ್ ಆಫ್ ಟೈಮ್ ಇಟ್ ಇಸ್ ದಿ ಫಿಯರ್ ಫಿಯರ್ ಆಫ್ ವಾಟ್ ದಟ್ ದರ್ಡ್ ಆರ್ ಹಿಸ್ ಲೈಫ್ ಮೇ ಬಿ ಅಂಡರ್ ದಿ ಥ್ರೆಟ್ ಇನ್ ಡೆಡ್ಲಿ ವೆಪರ್ ಮತ್ತೆ ಏನಾಗಬೇಕು ಅದರಿಂದ ಬರೇ ತೋರ್ಸಿದ್ರೆ ಸಾಕಾಗಲ್ಲ ತೋರಿಸೋದಾಯ್ತು ಅಂತಂದ್ರೆ ಬೇರೆ ಬೇರೆ ಸೆಕ್ಷನ್ ಹೇಳಿದ್ದಾರೆ ಅದರಿಂದ ಏನಾದ್ರು ಒಂದು ಅಟೆಂಪ್ಟ್ ಇರಬೇಕು விோயிங் தி வெப்ப நாட் இன் அஃப் இன் தி பிரோசஸ் இவ்வாது பிரகர நோடது அதில் விட் கொடல்ல அந்த நோடு அன்பட்டு கிவின் காலனே கத்தர்ஸ் பிடுத்து கத்தர்ஸ் பிட்டு டேமண்ட் ஒல்லே தான் சோ பதவ்ராக நன் ஜீவக்கேனு மாடப்பா தகோந்த கொட் பிடுத்துறாரு சோ பூட்டிங் தி ஃபியர் பை ஷோயிங் தி வெப்பன் வுடாட் டிப்ஸ் ரெசல்ட் இன் த்ரீ நைன்டி செவன்ஸ் தி பாயிண்ட் ಸುಮ್ನೆ ತ್ರೀ ನೈಂಟಿ ಚಾರ್ಜ್ಗೆ ಹಾಕ್ತಿ ಒಂದು ತ್ರೀ ನೈಂಟಿ ಸೆವೆನ್ ಚಾರ್ಜ್ ಫ್ರೇಮ್ ಮಾಡ್ತಾರೆ ಬಂದ್ಬಿಟ್ಟು ಅಪೀಲ್ ನಲ್ಲಿ ತೊಮ್ಮೆ ತ್ರೀ ನೈಂಟಿ ಸೆವೆನ್ ಚಾರ್ಜ್ ಮಾಡಿದರೆ ರಾಂಗುಡ್ ಮಾಡಿ ನಾವು ನಾಟ್ ನಾಟ್ ಫ್ರೇಮಿಂಗ್ ಪ್ರಾಪರ್ ಚಾರ್ಜ್ ಅಂತ ವಾಪಸ್ ಕಳಿಸ್ತೀವಿ ವಾಟ್ ಇಸ್ ಯೂಸ್ ಅಫ್ಕೋರ್ಸ್ ನೋ ಡೌಟ್ ದ ಜಜ್ಮೆಂಟ್ ಅಕಾಡೆಮಿ ಟೋಲ್ಡ್ ಫ್ರೇಮ್ ಎ ಚಾರ್ಜ್ ಫಾರ್ ದಿ ಅಂಡ್ ತ್ರೀ ಬಟ್ ಸಿನ್ಸ್ ಇಟ್ಸ್ ಎ ಹೈಯರ್ ಅಫೆನ್ಸ್ ಬೇಕಾದ್ರೆ ಲೆಸರ್ ಅಫೆನ್ಸ್ ನಾವು ಚಾರ್ಜ್ ಮಾಡುವ ಕನೆಕ್ಷನ್ ಕೊಡ್ಬೋದು ಬಟ್ ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್ ತ್ರೀ ನಾಂಡ್ ಸೆವೆನ್ ಇಸ್ ನಾಟ್ ಎ ಚಾರ್ಜಿಂಗ್ ಸೆಕ್ಷನ್ ಐಪಿ ಸಿ ತೆಗೆದು ನೋಡಿ ರತನ್ ಲಾಲ್ ದಿರಾಜ್ ಲಾಲ್ ಅದು ಬರೀ ಪನಿಷ್ಮೆಂಟ್ ಸೆಕ್ಷನ್ ನೀವು ಅದಕ್ಕೆ ಚಾರ್ಜಿಂಗ್ ಹಾಕ್ಬಿಟ್ರೆ ಏನ್ ಮಾಡ್ಬಿಟ್ಟು ಟೆಲ್ ಯುವರ್ ಪೀಪಲ್ ಗೆಟ್ ಎ ಸರ್ಕ್ಯುಲರ್ ಇಶ್ಯೂಡ್ ಫ್ರಮ್ ದಿ ಡಿಜಿಪಿ ರಿಕ್ವೈರ್ಮೆಂಟ್ ಬಿಗಿನಿಂಗ್ ನಲ್ಲಿ ಆದ್ರೆ ಏನಾದ್ರು ಒಂದು ಸ್ವಲ್ಪ ಇತ್ಯರ್ಥ ಆಗುತ್ತೆ That's, a, that's exactly what the Honorable Supreme Court said in Arnish Kumar case, especially in matrimonial disputes. Their lordships have carved out the offenses under seven years. There need not be a, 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 a hurry to arrest any person where the offenses are punishable less than seven years. No unnecessary hurry should be shown by the investigation agency in arresting a person.